Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಇವತ್ತಿನ ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ವೀಡಿಯೋನ ಶೇರ್ ಮಾಡಿರಿ, ಅವರು ನಮ್ಗೆ ನೋಡಿ ಸಪೋರ್ಟ್ ಮಾಡಲಿ. ಇದು ಗುರುವಾರದ ವ್ಲಾಗ್ ಆಗಿರ್ತೈತಿ. ಬುಧವಾರದವರೆಗೂ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಗುರುವಾರದ ವ್ಲಾಗು. ಬೆಳಗ್ಗೆ ಎದ್ದು ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದು ಇವಾಗ ಫಸ್ಟು ಅಡುಗೆ ಕೆಲಸನ ಶುರು ಮಾಡತ್ತೀನಿ ನಾನು. ಮುಂಚೆ ನಮ್ಮ ಮನೆಯವ್ರಿಗೆ ಬಾಕ್ಸ್ ರೆಡಿ ಮಾಡಬೇಕೇನು ಇರಲಿಲ್ಲಲ್ಲ, ಆವಾಗ ಎದ್ದು ಅದು ಕಸ ಗುಡಿಸೋದು, ಒರೆಸೋದು, ಸ್ನಾನ ಮಾಡೋದು, ಪೂಜೆ ಮಾಡೋದು ಎಲ್ಲ ಮಾಡ್ತಿದ್ನಿ. ಆದರೆ ಇವಾಗ ಬಾಕ್ಸ್ ರೆಡಿ ಮಾಡ್ಬೇಕಂತೇಳಿ ದಿನ ಎದ್ದ ತಕ್ಷಣ ಚಹಾ ಮಾಡ್ಕೊಂಡು ಕುಡೋದಕ್ಕೆ ನಾನು ಅಡುಗೆಗೆ ಇಟ್ಬಿಡ್ತೀನಿ. ಇವತ್ತೂ ಅಷ್ಟೇ ಚಪಾತಿ ಮತ್ತು ಮೆಂತ್ಯ ಸೊಪ್ಪಿನ ಪಲ್ಯ, ಅನ್ನ, ಇಲ್ಲ ವಾಂಗಿಬಾತ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಹಾಗಾಗಿ ಅನ್ನಕ್ಕೆ ಇಡಾಕತ್ತೀನಿ. ಈಗ ಸಾಂಬಾರ ನಿನ್ನೆ ಮಾಡಿದ್ನಲ್ಲ, ಅದಕ್ಕಾಗಿ ಇವತ್ತೂ ಅನ್ನ ಸಾಂಬಾರು ಬೇಡ, ವಾಂಗಿಬಾತ್ ಮಾಡಿರತ್ತು ಬೆಳಿಗ್ಗೆ ನಾಷ್ಟಾಕನೂ ಆಗ್ತದಂತೇಳಿ ವಾಂಗಿಬಾತ್ ಮಾಡೋಕೆ ರೈಸ್ ಗಿಡತ್ತೇನೆ ನೋಡಿರಿ. ಪಾತ್ರೆ ಒಳಗೆ ಇಡತ್ತೇನೆ, ಯಾಕಂದ್ರೆ ಸ್ವಲ್ಪ ಉದ್ರುದ್ರಾಗಿದ್ರೆ ಚಲೋ ಇರ್ತೈತಿ ಅಂಥೇಳಿ ಪಾತ್ರೆ ಒಳಗೆ ಅನ್ನಕ್ಕೆ ಇಟ್ನಿ. ಈಗ ಮೆಂತ್ಯ ಪಲ್ಯ ಮಾಡೋಕೆ ಬ್ಯಾಳೆ ಕುದಿಯಕ್ಕೆ ಇಡತ್ತೇನೆ ನೋಡಿರಿ, ತೊಗರಿ ಬ್ಯಾಳೆ. ಸೊಪ್ಪನ್ನು ನಾನು ಹಿಂದಿನ ದಿವಸ ರಾತ್ರಿ ಎಲ್ಲ ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡೇನಿ. ಹಾಗಾಗಿ ಒಂದು ಒಲೆ ಮೇಲೆ ಅನ್ನಕ್ಕಿಟ್ಟು ಒಂದು ಒಲೆ ಮೇಲೆ ಬ್ಯಾಳೆಗೆ ಇಡಾಕತ್ತೀನಿ, ಬೇಗ ಬೇಗ ಆಕ್ಕತಿ ಕೆಲಸ ಅಂಥೇಳಿ. ಹಿಂದಿನ ದಿವಸನ ತರಕಾರಿ ಎಲ್ಲ ಕಟ್ ಮಾಡಿ ಸೊಪ್ಪೆಲ್ಲ ಬಿಡಿಸ್ಕೊಂಡು ಇಟ್ಕೋಬೇಕಂತ ಅಂದ್ಕೊಂಡು, ಆದ್ರೆ ತರಕಾರಿ ಕಟ್ ಮಾಡೋಕ್ಕಾಗಲಿಲ್ಲ, ಸೊಪ್ಪೆಲ್ಲ ಬಿಡಿಸಿ ಇಟ್ಕೊಂಡು ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಬಿಡಿಸೀನಿ. ಅದು ಸ್ವಲ್ಪ ಜಾಸ್ತಿ ಟೈಮ್ ಹಿಡೀತು, ಹಾಗಾಗಿ ತರಕಾರಿ ಎಲ್ಲ ನಾನು ಕಟ್ ಮಾಡಲಿಲ್ಲ. ಸೊಪ್ಪು ಬಿಡಿಸಿಟ್ಕೊಂಡಿರೋದ್ರಿಂದ ಈಗ ಬೆಳಗ್ಗೆ ಒಗ್ಗರಣೆ ಹಾಕೋಕೆ ಸರಿ ಹೋಯ್ತು ನೋಡಿರಿ. ಇವಾಗ ಒಂದು ಬಾಳ್ಗೆಗೆ ಒಂದು 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಹಾಕಿದ್ಮೇಲೆ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿ ಕಟ್ ಮಾಡಿರೋವಂಥ ಕ್ಯಾಪ್ಸಿಕಮ್ಮ ಮತ್ತು ಬದನೆಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಇದು ನಾವು ಬೇಯಿಸೋದಿಲ್ಲಲ್ಲ, ಹಾಗಾಗಿ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಬೇಕು. ತಿನ್ನುವಾಗ ಅಷ್ಟು ಗಟ್ಟಿದ್ರೆ ಚಲೋ ಆಗೋದಿಲ್ಲ, ಸಾಫ್ಟಾಗಿ ಇರಬೇಕು ರೈಸ್ ಒಳಗೆ. ಅದಕ್ಕಾಗಿ ಫಸ್ಟ್ ಎಣ್ಣೆ ಒಳಗೆ ಬದನೆಕಾಯಿ ಮತ್ತು ಕ್ಯಾಪ್ಸಿಕಮ್ನ ಫ್ರೈ ಮಾಡಿಕೊಂಡು ಇವಾಗ ಅದಕ್ಕೆ ಈರುಳ್ಳಿ, ಕರಿಬೇವು ಸೊಪ್ಪು ಮತ್ತು ಟೊಮೆಟೊ ಹಾಕ್ಕೊಳಕತ್ತೀನಿ ನೋಡಿರಿ. ಇಷ್ಟು ಹಾಕ್ಕೊಂಡು ಇದನ್ನು ಅಷ್ಟೇ ಚೆಂದಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು 2 ಒಣ ಮೆಣಸಿನ್ಕಾಯಿ ಹಾಕ್ಕೊಂಡೆ ನಾನು. ಬೇಕಂದ್ರೆ ಹಾಕ್ಕೊಬೋದು, ಇಲ್ಲಂದ್ರೆ ಏನು ಬೇಡ, ನಾನು ಇರಲಿ ಚಲೋ ಇರ್ತದೆ ಅಂತೇಳಿ ಹಾಕ್ಕೊಂಡೇನಿ. ಇವಾಗ ಎಲ್ಲ ತರಕಾರಿನೂ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು 15ರಿಂದ 20 ಗೋಡಂಬಿ ಹಾಕ್ಕೊಂಡೇನಿ ನಾನು. ಎಣ್ಣೆ ಒಳಗೆ ಹಾಕ್ಕೊಬೋದು, ಆದರೆ ಎಲ್ಲ ಸೀದೋದ್ರೆ ಟೇಸ್ಟ್ ಚಲೋ ಇರೋದಿಲ್ಲ ಅಂತೇಳಿ ನಾನು ಲಾಸ್ಟಿಗೆ ಹಾಕ್ಕೊಂಡೇನಿ. ಇವಾಗ ಇದಕ್ಕೆ ಅರ್ಧ ಚಮಚದಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡೇನಿ. ಮತ್ತು ವಾಂಗಿಬಾತ್ ಪೌಡ್ರ್ ನೋಡಿರಿ, ಮನ್ಯಾಗ ಮಾಡಿದ್ದಿದ್ರೆ ನೀವು ಅದನ್ನ ಹಾಕೋಬೋದು, ನಾನಂತೂ ಅಂಗಡ್ಯಾಗ ತೊಗೊಂಡು ಬಂದಿರ್ತೇನೆ. ವಾಂಗಿಬಾತ್ ಪೌಡ್ರನ್ನ 2 ಚಮಚ ಹಾಕ್ಕೊಂಡೇನಿ ನಾನು, ಟೇಸ್ಟ್ ಚಲೋ ಇರ್ತೈತಿ. ಹಾಗಾಗಿ 2 ಚಮಚ ವಾಂಗಿಬಾತ್ ಪೌಡ್ರ್ ಹಾಕ್ಕೊಂಡು ಇವಾಗ ಚಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ.
ಇದು ಗೊಜ್ಜು ನಾವು ಹಿಂದಿನ ದಿವಸನೂ ರಾತ್ರಿ ಮಾಡಿಟ್ಕೋಬೋದು. ಅಕಸ್ಮಾತ್ ನಾವು ಮಾರನೇ ದಿವಸ ಎಲ್ಲಾದರೂ ಟ್ರಿಪ್ಪು ಎಲ್ಲಾದರೂ ಹೊಂಟೇವಿ ಟ್ರಾವೆಲಿಂಗ್ ಅಂದ್ರೆ ನಾವು ರಾತ್ರಿನ ಗೊಜ್ಜು ಮಾಡಿ ಇಟ್ಕೊಂಡು ಬೆಳಗ್ಗೆ ರೈಸ್ ಅಷ್ಟು ಮಾಡಿ ತೊಗೊಂಡು ಹೋಗ್ಬೋದು ನೋಡಿರಿ. ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡೇನಿ ನಾನು. ಇದು ನಾವು ಫ್ರಿಜ್ಜಲ್ಲಿ ಒಂದು ವಾರದವರೆಗೂ ಸ್ಟೋರ್ ಮಾಡ್ಬೋದು, ಇದೇನು ಹಾಳಾಗೋದಿಲ್ಲ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಇನ್ನೊಂದೆರಡು ನಿಮಿಷ ಇದನ್ನು ಚೆಂದಾಗಿ ಫ್ರೈ ಮಾಡ್ಕೊಳ್ತೀನಿ. ಇವಾಗ ರೆಡಿ ಆಗಿಬಿಟ್ಟು ನೋಡಿರಿ. ಇನ್ನು ರೈಸ್ ಅಷ್ಟು ಕಲಸಿರ ಆಯ್ತು. ಇದಕ್ಕೆ ರೈಸ ಉದ್ರುದ್ರಾಗೆ ಇದ್ರೆ ಚಲೋ ಇರ್ತೈತಿ. ನಾನು ಪಾತ್ರೆ ಒಳಗೆ ಮಾಡಿಟ್ಕೊಂಡೇನಿ ಇವತ್ತು ರೈಸ. ಒಂದು ಗಾಜಿನ ಡಬ್ಬಿ ಒಳಗೆ ನಾವು ಇದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಇವಾಗ ಮೆಂತ್ಯ ಸೊಪ್ಪನ್ನ ನೋಡಿರಿ, ರಾತ್ರಿನ ನಾನು ಬಿಡಿಸಿ ಇಟ್ಟಿದ್ನಿ ಈ ಥರ ಜಿಪ್ ಲಾಕ್ ಕವರಲ್ಲಿ. ಇವಾಗ ತೊಳೆದು ಡೈರೆಕ್ಟಾಗಿ ಯೂಸ್ ಮಾಡ್ಕೋಬೋದು. ಬೆಳಗ್ಗೆನ ಬಿಡಿಸಿ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ಆಗ್ತತಿ, ಹಾಗಾಗಿ ಹಿಂದಿನ ದಿವಸನ ನಾನು ಎಲ್ಲ ಬಿಡಿಸಿಟ್ಕೊಂಡಿನಿ. ಈ ಜಿಪ್ಲಾಕ್ ಕವರ್ ತೊಗೊಂಡಾಗಿಂದ ನನಗಂತೂ ಭಾಳ ಅಂದ್ರೆ ಭಾಳ ಯೂಸ್ ಆಗಿದಾವೆ ನೋಡ್ರಿ. ಇವ ಫ್ರಿಜ್ ಒಳಗೆ ನಾವು ಎಷ್ಟು ಬೇಕಾದರೂ ತರಕಾರಿ ಮತ್ತು ಈ ಥರ ಸೊಪ್ಪು ಎಲ್ಲ ಬಿಡಿಸಿ ನೀಟಾಗಿ ಇಟ್ಕೋಬೋದು. ಡಬ್ಬಿ ಆದ್ರೆ ಒಂದು 4 ಡಬ್ಬಿ ಇಡಂತಲೇ ಫುಲ್ ತುಂಬಿ ಬಿಡ್ತೈತಿ ಫ್ರಿಜ್ಜ. ಈ ಥರ ಕವರ್ ಆದ್ರೆ ನೋಡಿರಿ ನಾವು ಸುಮಾರಷ್ಟು ಕವರ್ ಒಳಗೆ ತರಕಾರಿ ಸೊಪ್ಪು ಎಲ್ಲ ಸ್ಟೋರ್ ಮಾಡಿ ಇಟ್ಕೋಬೋದು. ಇವಾಗ ಮೆಂತ್ಯ ಸೊಪ್ಪೆಲ್ಲ ನಾನು ಚೆಂದಾಗ ತೊಳ್ಕೊಳಕತ್ತೀನಿ, ಯಾಕಂದ್ರೆ ಮಣ್ಣೆಲ್ಲ ಇರ್ತೈತಲ್ಲ, ಧೂಳು ಮಣ್ಣು ಎಲ್ಲ, ಹಾಗಾಗಿ ತೊಳ್ಕೊಳತ್ತೀನಿ. ಎಲ್ಲ ತರಕಾರಿನೂ ಅಷ್ಟೆ, ಸೊಪ್ಪು ಅಷ್ಟೆ ನಾನು ತೊಳೆದಾದ್ಮೇಲೆ ಯೂಸ್ ಮಾಡ್ತೀನಿ, ಹಂಗೆ ಯೂಸ್ ಮಾಡೋದಿಲ್ಲ. ನೀರಾಗ ಸೋರಕ್ಕಿಡಕತ್ತೀನಿ. ಈಗ ನಾವು ರಾತ್ರಿ ನನ್ನ ತೊಳೆದಿಟ್ಟಿವಿ ಅಂದ್ರೆ ಇದು ಫ್ರಿಜ್ ಒಳಗೆ ಇಡ್ತೀವಲ್ಲ, ಒಂಥರ ಕೊಳ್ತಂಗೆ ಆಗ್ಬಿಡ್ತೈತಿ. ಅದಕ್ಕಾಗಿ ಹಂಗೆ ಇಟ್ಟೀನಿ ನಾನು ಸೋಸಿ. ನೋಡಿರಿ ಅದ್ರೊಳಗೆ ಎಷ್ಟು ಗಲೀಜು ಬಂತಂತೇಳಿ. ನೀರು ಕಲರ್ ನೋಡಿರಿ ಚೇಂಜ್ ಆಗೈತಿ. ಇವಾಗ ಅದಕ್ಕೆ ಒಗ್ಗರಣೆ ಹಾಕೋಬೇಕು. ಬೇಳೆ ಅಂತೂ ನಾನು ಆಲ್ರೆಡಿ ಬೇಯಿಸಿಟ್ಕೊಂಡಿದ್ನಿ ತೊಗರಿಬೇಳೆ, ಅದನ್ನು ಅಷ್ಟೇ ಪಾತ್ರೆ ಒಳಗೆ ಇಟ್ಟೀನಿ. ಕುಕ್ಕರ್ ಒಳಗೆ ಇಟ್ಟರೆ ಅದು ಬೇಗ ಬೆಂದ್ಬಿಡ್ತೈತಿ, ಹಾಗಾಗಿ ಪಾತ್ರೆ ಒಳಗನ ನಾನು ಇವತ್ತು ಬೇಳೆನೂ ಬೇಯಿಸ್ಕೊಂಡೀನಿ. ಬೇಯಿಸ್ಕೊಂಡಿರೋ ಬೇಳೆನ ಇವಾಗ ನೋಡಿರಿ ಒಂದು ಬಾಳ್ಗೆ ಹಾಕೋತೀನಿ. ನೀವು ಅದೇ ಪಾತ್ರೆ ಒಳಗೂ ಮಾಡ್ಕೋಬೋದು, ಅದರ ಸೊಪ್ಪು ಸ್ವಲ್ಪ ಜಾಸ್ತಿ ಇತ್ತಲ್ಲ, ಹಾಗಾಗಿ ನಾನು ಬಾಳ್ಗೆ ಒಳಗೆ ಮಾಡಾಕತ್ತೀನಿ. ಬೇಯಿಸಿಟ್ಕೊಂಡಿರೋಂಥ ತೊಗರಿಬೇಳೆನ ಬಾಳ್ಗೆಗೆ ಹಾಕಿ ಇವಾಗ ನಾವು ಏನು ಸೊಪ್ಪು ತೊಳೆದಿಟ್ಕೊಂಡಿದ್ದೀವಲ್ಲ ಅದನ್ನು ಸಣ್ಣಗೆ ನಾನು ಹೆಂಚ್ಕೊಂಡೇನಿ. ಹೆಂಚಿರೋ ಸೊಪ್ಪನ್ನ ಇದಕ್ಕೆ ಹಾಕ್ಕೊಂಡೇನಿ ನೋಡಿರಿ. ಹಾಕ್ಕೊಂಡು ಇದನ್ನು ನಾವು ಚಂದಾಗ ಫ್ರೈ ಮಾಡ್ಕೋಬೇಕು, ಇಲ್ಲಾಂದ್ರೆ ಇದು ಕಹಿ ಬಿಡ್ತೈತಿ. ಅದಕ್ಕಾಗಿ ನಾವು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋಬೇಕು. ಇದೆಲ್ಲ ಸಾಫ್ಟ್ ಆಗಬೇಕು. ಇದು ಕರಿಗೆ ಒಂದು ಇಷ್ಟ ಆಕತಿ, ಇಷ್ಟೊಂದು ಸೊಪ್ಪು ಕಾಣ್ಸಕತ್ತಲ್ಲ ಈಗ ನಿಮಗೆ. ಇದು ಕರಿಗ್ತಂದ್ರೆ ಒಂದು ಈಟ ಆಕತಿ. ಅಲ್ಲಿವರೆಗೂ ಇದನ್ನು ನಾವು ಚಂದಾಗ ಫ್ರೈ ಮಾಡ್ಕೋಬೇಕು. ನೋಡಿರಿ ಎಷ್ಟಾಗೈತಿ ಸೊಪ್ಪು ಎಲ್ಲ ಚಂದಾಗ ಫ್ರೈ ಆಗೈತಿ. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೇನಿ ನಾನು. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದಕ್ಕೆ ಬೆಳ್ಳುಳ್ಳಿ ಹಾಕಬೇಕು.
ಒಂದು ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಂಡೀನಿ ನಾನು ದೊಡ್ಡದು. ಇವಾಗ ಮೇಲ್ಗಡೆ ಇದಕ್ಕೆ ಸ್ವಲ್ಪ ಎಣ್ಣೆ ಬಿಡಬೇಕು ನೋಡಿರಿ, ಒಂದು ಅಥವಾ ಒಂದು 2 ಚಮಚ ಆದಷ್ಟು ಎಣ್ಣೆ ಹಾಕಿ ಇದನ್ನು ನಾವೇನು ಮಿಕ್ಸ್ ಮಾಡೋದಿಲ್ಲ ಈಗ, ಹಂಗೆ ಮುಚ್ಚಿ ಒಂದು 2 ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು. ಇದನ್ನು ಲಿಡ್ನ ಕ್ಲೋಸ್ ಮಾಡಿ ನಾವು ಆಮೇಲೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಿಂಗೆ ಮಾಡೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಬರ್ತೈತಿ, ಘಮ ಚಲೋ ಇರ್ತೈತಿ. ಹಾಗಾಗಿ ಈ ರೀತಿ ಮಾಡ್ಕೊಳ್ರಿ. ಇವಾಗ ನಾನು ಇದನ್ನು ಫ್ರೈ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ನಾವು ಒಗ್ಗರಣೆ ಹಾಕಿ ಮಾಡಿದ್ದೀವಿ ಅಂದರೆ ಇದು ಅಷ್ಟೊಂದು ಟೇಸ್ಟ್ ಬರೋದಿಲ್ಲ. ಈ ರೀತಿ ಒಂದು ಸರಿ ಮಾಡಿ ನೋಡಿರಿ, ಇದು ಡಿಫ್ರೆಂಟಾಗಿರೋ ಥರ ಐತಿ. ಮತ್ತು ನಾನಂತೂ ನಮ್ಮ ಮನೆಗೆ ಯಾವಾಗಲೂ ಹಿಂಗೆ ಮಾಡ್ತೀನಿ, ಟೇಸ್ಟ್ ಅಂತೂ ಚಲೋ ಇರ್ತೈತಿ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಮೆಂತ್ಯ ಪಲ್ಯ ಎಲ್ಲ ರೆಡಿ ಮಾಡೀನಿ. ಆಮೇಲೆ ಚಪಾತಿ ಹಿಟ್ಟನ್ನು ನೋಡಿರಿ ನಾದಿಟ್ಟೇನಿ. ಇನ್ನು ಹಂಗಂಗೆ ಒಂದೆರಡು ಪಾತ್ರೆಗಳು ಇದ್ವಲ್ಲ ಅವನ್ನ ತೊಳೆದು ಬಿಟ್ರಾತು. ಮತ್ತು ಆಮೇಲೆ ಆದ್ರೆ ಜಾಸ್ತಿ ಆಗ್ತಾವೆ ಪಾತ್ರೆ, ನನಗೆ ತೊಳ್ಯಾಕೆ ಬೇಸರ ಆಗ್ತದೆ ಅಂತೇಳಿ ಅಲ್ಲಲ್ಲೇನ ಒಗ್ಗರಣೆ ಹಾಕಿದ್ದು ಚಾದು ಹಾಲಿನ ಎಲ್ಲ ಇದ್ವಲ್ಲ ಅವನ್ನೆಲ್ಲ ತೊಳ್ಯಾಕತ್ತೀನಿ. ಡೈಲಿ ನಾನು ರಾತ್ರಿ ಎಲ್ಲ ತೊಳೆದು ಮಲಗಿರ್ತೇನೆ, ಅದಕ್ಕಾಗಿ ಜಾಸ್ತಿ ಪಾತ್ರೆ ಇರೋದಿಲ್ಲ ಬೆಳಗ್ಗೆ. ಅಲ್ಲಲ್ಲೇ ಈ ರೀತಿ ಇದ್ದಾಗಿದ್ದಾಗ ತೊಳೆದಿಟ್ಬಿಟ್ಟಿರ್ತೇನೆ. ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡೀನಿ ನೋಡಿರಿ. ಇನ್ನು ನಾನು ಚಪಾತಿ ಒಂದು ಮಾಡಬೇಕು, ಆದ್ರೆ ಇವಾಗಲೇ ಮಾಡಿ ಇಡೋದಿಲ್ಲ. ನಾನು ನಮ್ಮ ಮನೆಯವ್ರಿಗೆ ಬಾಕ್ಸ್ ರೆಡಿ ಮಾಡ್ತಿರ್ತಾನಲ್ಲ ಆವಾಗಲೇ ಚಪಾತಿ ಮಾಡಿ ಕೊಟ್ಟಿರ್ತೀನಿ. ಹಾಗಾಗಿ ಒಂದು ಸರಿ ಕಿಚನ್ ಎಲ್ಲ ನೋಡಿರಿ ಒರೆಸಿ ಕ್ಲೀನ್ ಮಾಡಿ ಇನ್ನು ಸಾನ್ವಿನ ರೆಡಿ ಮಾಡೋಕೆ ಹೋಗ್ಬೇಕು ನಾನು. ಸಾನ್ವಿಗೆ ಸ್ನಾನ ಎಲ್ಲ ಮಾಡಿಸಿ ಆಕೆಗೆ ತಲೆಯೆಲ್ಲ ಬಾಚಿ ಆಕಿನ ಕುಂದರ್ಸಿ ಬನ್ನಿ. ಬಂದಾದ್ಮೇಲೆ ಇವಾಗ ಆಕಿ ಚಪಾತಿ ಏನು ಬೇಡ ಅಂದ್ಲು, ಅದಕ್ಕಾಗಿ ಆಕೆಗೆ ವಾಂಗಿಬಾತ್ ತಿನ್ಸಿರಾತಂತೇಳಿ ಒಂದು ಮಿಕ್ಸಿಂಗ್ ಬೌಲ್ಗೆ ರೈಸ್ ಹಾಕ್ಕೊಂಡೇನಿ. ಆಮೇಲೆ ಸ್ವಲ್ಪ ವಾಂಗಿಬಾತ್ ಗೊಜ್ಜು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ತಣ್ಣಗಾಗಿರಬೇಕು ರೈಸ, ಬಿಸಿ ಇತ್ತಂದ್ರೆ ಅನ್ನ ಎಲ್ಲ ಹಿಂಗೆ ಕಲಸುವಾಗ ಮುದ್ದೆ ಮುದ್ದೆ ಆಗಿಬಿಡ್ತೈತಿ. ಉದುರಾಗೆ ಇರಬೇಕು ಮತ್ತು ತಣ್ಣಗಾಗಿರಬೇಕು ನೋಡಿರಿ. ಇವಾಗ ವಾಂಗಿಬಾತು ರೆಡಿ ಆಯಿತು. ಸಾನ್ವಿಗೆ ಈ ಥರ ರೈಸ್ ಐಟಮ್ಸಲ್ಲಿ ಏನೇ ಮಾಡಿಕೊಟ್ರು ಆಕಿ ಇಷ್ಟಪಟ್ಕೊಂಡು ತಿಂತಾಳೆ. ಅದರಲ್ಲೂ ಟೊಮೆಟೊ ಬಾತ್ ಅಂದ್ರೆ ಆಕೆಗೆ ಭಾಳ ಇಷ್ಟ. ವಾಂಗಿಬಾತ್ ತಿಂತಾಳೆ, ಆದ್ರೆ ಇದನ್ನು ಅಷ್ಟೊಂದು ಇಷ್ಟಪಡೋದಿಲ್ಲ, ಆದರೂ ತಿಂತಾಳೆ. ಇವಾಗ ವಾಂಗಿಬಾತೆಲ್ಲ ಮಿಕ್ಸ್ ಮಾಡಿ ಆಕೆಗೆ ತಿನ್ನಿಸಿ ಬಾಕ್ಸ್ ಎಲ್ಲ ರೆಡಿ ಮಾಡಿ ಇವಾಗ ಆಕಿನ ಸ್ಕೂಲಿಗೆ ಬಿಡೋಕೆ ಹೊಂಟೇನೆ ನಾನು. ಸ್ಕೂಲಿಗೆ ಆಕಿನ ಬಿಟ್ಟು ಬಂದಾದ್ಮೇಲೆ ಇವಾಗ ನಮ್ಮ ಮನೆಯವ್ರಿಗೆ ಚಪಾತಿ ಮಾಡಕತ್ತೀನಿ ನೋಡಿರಿ. ಇನ್ನು ಅವ್ರಿಗೆ ಬಾಕ್ಸ್ ರೆಡಿ ಮಾಡಬೇಕಲ್ಲ, ಅದಕ್ಕಾಗಿ ನಾನು ಆಕಿನ ಸ್ಕೂಲಿಗೆ ಬಿಟ್ಟು ಬಂದು ಬೇಗ ಬೇಗ ಚಪಾತಿನ ಮಾಡಾಕತ್ತೀನಿ. ಬೆಳಗ್ಗೆನ ಮಾಡಿ ಇಡ್ಬೇಕಂತ ಅನ್ಕೋತೀನಿ, ಆದ್ರೆ ಬಿಸಿ ಇರೋದಿಲ್ಲ, ಮೊದಲು ಮಧ್ಯಾಹ್ನ ತಿಂತಾರಲ್ಲ ಅವರು, ಅದಕ್ಕಾಗಿ ಬ್ಯಾಡ ಅಂಥೇಳಿ ಇವಾಗ ಸಾನ್ವಿನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ನಾನು ಡೈಲಿ ಚಪಾತಿ ಮಾಡಿರ್ತೀನಿ. ಇವತ್ತು ನಾಷ್ಟಕ್ಕೆ ಏನು ಮಾಡಿರಲಿಲ್ಲ ನಾ, ಇವನ್ನ ಒಂದೆರಡು ಚಪಾತಿ ತಿಂದು ವಾಂಗಿಬಾತ್ ತಿಂದ್ರಾತಂತೇಳಿ ಚಪಾತಿನ ಮಾಡತ್ತೀನಿ ಬೆಳಗ್ಗೆ ನಾಷ್ಟಕ್ಕೆ. ನಾನು ಮಾತ್ರ ವಾಂಗಿಬಾತ್ ಅಷ್ಟೆ ತಿನ್ನಿ, ನಮ್ಮ ಮನೆಯವ್ರಿಗೆ ಒಂದೆರಡು ಚಪಾತಿ ಹಾಕ್ಕೊಟ್ಟು ಮ್ಯಾಲೊಂಚೂರು ವಾಂಗಿಬಾತ್ ತಿಂದು ಹೋಗ್ರಿ ಹ್ಞೂ ಅಂದರು. ಅದಕ್ಕಾಗಿ ಚಪಾತಿನ ಒಂದು 4 ಚಪಾತಿ ಮಾಡ್ತಿದ್ನಿ ಬಾಕ್ಸಿಗೆ, ಒಂದೆರಡು ಚಪಾತಿ ಎಕ್ಸ್ಟ್ರಾ ಮಾಡಕತ್ತೀನಿ ಇವತ್ತು. ನೋಡಿರಿ ಬಿಸಿ ಬಿಸಿ ಚಪಾತಿ, ಸಾಫ್ಟಾಗಿರೋ ಚಪಾತಿ ರೆಡಿ ಆಗಕತ್ತಾವು.
ಚಪಾತಿ ಎಲ್ಲ ಮಾಡಿದಾದ್ಮೇಲೆ ನಮ್ಮ ಮನೆಯವ್ರಿಗೆ ಇವಾಗ ನಾಷ್ಟಕ್ಕೆ ಹಾಕಿಕೊಟ್ಟೆನು ನೋಡ್ರಿ ನಾನು. ಮೆಂತ್ಯ ಸೊಪ್ಪಿನ ಪಲ್ಯ, ವಾಂಗಿಬಾತು, 2 ಚಪಾತಿ, ಮೊಸರು, ಶೇಂಗಾ ಹಿಂಡಿ, ಆಮೇಲೆ ಸೌತೆಕಾಯಿ ಅಷ್ಟೆಲ್ಲ ಅವ್ರಿಗೆ ನಾಷ್ಟ ಹಾಕಿಕೊಟ್ನಿ. ಅವ್ರು ನಾಷ್ಟ ಮಾಡಕತ್ತಿದ್ರು. ಇವಾಗ ಅವ್ರ ಬಾಕ್ಸ್ ಎಲ್ಲ ರೆಡಿ ಮಾಡಿದ್ದೇನೆ ನೋಡ್ರಿ ನಾನು ಮಧ್ಯಾಹ್ನಕ್ಕೆ ತಿನ್ನೋಕೆ. ನೋಡಿರಿ, ನಾನು ಒಂದು ಟಿಫಿನ್ ಕ್ಯಾರಿಯರ್ ತರಬೇಕಂತ ಅಂದ್ಕೊಂಡೇನಿ, ನೋಡೋಣಂತ ಹೊರಗಡೆ ಹೋದ್ರೆ ತೊಗೊಂಡು ಬರ್ತೀನಿ. ಇವತ್ತು ಇಷ್ಟೆಲ್ಲ ಅವರಿಗೆ ರೆಡಿ ಮಾಡಿ ಕಳ್ಸೀನಿ. ಅವ್ರು ಹೋದರು. ಅವ್ರು ಹೋದಾದ್ಮೇಲೆ ನಾನು ಮನೆ ಕಸ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನನ ಮಾಡ್ಕೊಂಡು ಬಂದು ಇವಾಗ ಬಟ್ಟೆ ಹೊಲಿಯಾಕತ್ತೇನಿ. ಸಾನ್ವಿ ನಾನು ಸ್ಕೂಲಿಂದ ಕರ್ಕೊಂಡು ಬಂದಿದ್ನೇನೆ, ಆಕಿ ಬಂದ ತಕ್ಷಣ ಇವತ್ತು ಮಲಗಿಬಿಟ್ಟಿದ್ಲು. ಹಾಗಾಗಿ ನಾನು ಬಟ್ಟೆ ಹೊಲದ್ರಾಯಿತು ಅಂತೇಳಿ ಭಾಳ ದಿವಸ ಆಗಿತ್ತು, ಒಂದು 3-4 ದಿವಸ ಆಗಿತ್ತು ಹೊಲದೇ ಇರಲಿಲ್ಲ ನಾನು. ಇವತ್ತು ಮತ್ತೆ ಹೊಲದ್ರಾತಂತೇಳಿ ಸ್ಟಾರ್ಟ್ ಮಾಡೀನಿ ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಬಾಯ್.